ನಮಸ್ಕಾರ ಬಂಧುಗಳೇ, ನಾವು ಹಲವು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಅದರಲ್ಲೂ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ BM futurology research ಸೆಂಟರ್ನವರ ವಿಡಿಯೋಗಳನ್ನು ನಿಮಗೆ ತೋರಿಸ್ತಾ ಬಂದಿದ್ದೇವೆ. ಇವತ್ತು ಸಹ ಯಾರು ಮುಂದೆ ಸೌಕಾರ ಆಗ್ತಾರೆ, ಯಾರು ಮುಂದೆ ಹಣವಂತರಾಗುತ್ತಾರೆ, ಯಾರು ಮುಂದೆ ಶ್ರೀಮಂತರಾಗುತ್ತಾರೆ, ಯಾರು ಮುಂದೆ ಕೋಟ್ಯಾಧೀಶರಾಗುತ್ತಾರೆ ಎಂಬ ವಿಚಾರಗಳನ್ನು ತಿಳಿಯುವಂತಹ ಕುತೂಹಲ ಹೆಚ್ಚಿನ ಜನರಿಗಿರುವುದಂತೆ ನಮಗೆ ಗೊತ್ತಾಗುತ್ತೆ. ಅದು ಸಾಮಾನ್ಯವಾಗಿ ಎಲ್ಲರೂ ಅದನ್ನೇ ಬಯಸೋದು, ನನಗೆ ಹಣ ಬೇಕು, ನಾನು ಸೌಕಾರ ಬೇಕು, ಎಲ್ಲ ಸುಖ ಸಂತೋಷಗಳನ್ನು ಅನುಭವಿಸಬೇಕೆಂದು ಆಸೆ ಪಡ್ತಾರೆ. ಆದರೆ ಯಾರ ಹಸ್ತದಲ್ಲಿ ಅದಕ್ಕೆ ಒಪ್ಪುವಂತಹ ಸೂಚನೆಗಳಿದೆಯೇ, ಅದನ್ನು ಪಡೆಯುವುದಾದರೂ ಹೇಗೆ? ನಿಮಗೆ ಅಂತಹ ಸೂಚನೆಗಳಿದ್ದಾಗ ಅಂಥ ಸೂಚನೆಗಳಿರುವಂಥ ಹಸ್ತದವರು ಯಾವ ರೀತಿಯಲ್ಲಿ ಶ್ರೀಮಂತರಾಗುತ್ತಾರೆ, ಕೋಟ್ಯಾಧೀಶರಾಗುತ್ತಾರೆ ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಕಾರ್ಯಕ್ರಮ. ಅಂದರೆ ಯಾರ ಹಸ್ತದಲ್ಲಿ ನಾನು ಇವತ್ತು ಹೇಳುವಂತಹ ಚಿಹ್ನೆಗಳಿದ್ದರೆ ಅವರು ಕೋಟ್ಯಾಧೀಶರಾಗುತ್ತಾರೆ, ಶ್ರೀಮಂತರಾಗುತ್ತಾರೆ. ನಾನಾ ದಾರಿಯಲ್ಲಿ, ಬೇರೆ ಬೇರೆ ದಾರಿಯಲ್ಲಿ ಅವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಅವರು ಸಂಪಾದನೆ ಮಾಡೋಕ್ಕೆ ಅವರ ಗುರಿ, ಅವರ ಶ್ರಮ ಅವರನ್ನು ಯಾವ ಮಟ್ಟಕ್ಕೆ ಏರಿಸುತ್ತದೆ ಎಂಬುದನ್ನು ಬೇರೆಯವರಿಗೆ ತಿಳಿಯುವುದೇ ಕಷ್ಟ ಆಗುತ್ತೆ. ಅಂತಹ ಸ್ಥಿತಿಯನ್ನು ತಲುಪುವಂತಹ ಜನರು ಯಾರು, ಅವರು ಏನು, ಎಂತಹ ಸೂಚನೆಗಳು ಅವರ ಹಸ್ತದಲ್ಲಿ ಇರುತ್ತದೆ ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಕಾರ್ಯಕ್ರಮ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ಯಾರು ಕೋಟ್ಯಾಧೀಶರಾಗುತ್ತಾರೆ, ಈಗಲ್ಲ ಮುಂದೆ ಅವರ ಜೀವನದಲ್ಲಿ ಒಂದು 35, 40, 50, 55 ವಯಸ್ಸುಗಳಲ್ಲಿ ದಾಟಿದ ಮೇಲೆ ಯಾರು ಶ್ರೀಮಂತರಾಗುತ್ತಾರೆ, ಕೋಟ್ಯಾಧೀಶರಾಗುತ್ತಾರೆ ಎಂಬುದನ್ನು ತಿಳಿಯಬೇಕೇ? ಹಾಗಾದರೆ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿ. ಅಂದರೆ ಯಾರ ಹಸ್ತದಲ್ಲಿ ನಾನು ಇವತ್ತು ಹೇಳುವಂತಹ ಈ ಕೆಲವು ಚಿಹ್ನೆಗಳು ಇರುತ್ತದೋ ಅವರು ಶ್ರೀಮಂತರಾಗ್ತಾರೆ, ಕೋಟ್ಯಾಧೀಶರಾಗುವಂತಹ ಸಾಧ್ಯತೆಗಳಿವೆ. ಅಂತಹ ಹಸ್ತ ಯಾರ ಕೈಯಲ್ಲಿದೆ ಎಂಬುದನ್ನು, ಅಂತಹ ಚಿಹ್ನೆಗಳು ಯಾರ ಹಸ್ತದಲ್ಲಿದೆ ಎಂಬುದನ್ನು ಪರಿಶೀಲಿಸಿ ನೋಡಿ. ಹಾಗೆಯೇ ಕೆಲವು ಚಿಹ್ನೆಗಳು ಯಾವ ರೀತಿ ಮನುಷ್ಯನ ಜೀವನವನ್ನೇ ಬದಲಾಯಿಸಿಬಿಡುತ್ತದೆ. ಇದ್ದಿದ್ದ ಸುಖ ಸಂತೋಷಗಳು ನಷ್ಟವಾಗಿ ಹಲವಾರು ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅಂತಹ ವಿಷಯಗಳನ್ನು ಪೂರ್ತಿಯಾಗಿ ನೋಡಿ ನಿಮ್ಮ ಭವಿಷ್ಯವನ್ನು ನೀವೇ ತಿಳಿದುಕೊಳ್ಳಬಹುದು. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಕೋಟ್ಯಾಧೀಶರಾಗುತ್ತೀರಿ, ಸಂತೋಷ ಪಡುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿದಾಗ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಹಾಗೆಯೇ ಹಲವು ಜನರು ತಮ್ಮ ಭವಿಷ್ಯವನ್ನು ತಿಳಿಯಬೇಕು, ತಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತೆ, ನಾನು ಹಣ ಸಂಪಾದನೆ ಮಾಡ್ತೀನಿ, ನನ್ನ ಸಾಲ ತೀರುತ್ತದೆ, ನಾನು ಮನೆ ಮಾಡ್ತೇನೆ, ನಾನು ಕಾರ್ ತಗೊಳ್ತಿದ್ದೀನಿ, ನಾನು ಜಮೀನು ಮಾಡ್ತೇನೆ, ನಾನು ತೋಟ ಮಾಡ್ತೇನೆ, ನಮಗೆ ಆದಾಯ ಬರುತ್ತೆ ಎಂದು ತಿಳಿಯಲು ಕಾತರದಿಂದ ಕಾಯುತ್ತಿದ್ದಾರೆ. ಪಾಪ ಅವರಿಗೆ ಹೇಗೆ ತಮ್ಮ ಭವಿಷ್ಯ ತಿಳಿಯಬೇಕು ಎಂಬುದೇ ತಿಳಿಯೋದಿಲ್ಲ. ಆದುದರಿಂದ ಅಂತಹ ಆಸಕ್ತಿ ನಂಬಿಕೆ ಇದ್ದವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ತಮ್ಮ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು. ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಇಲ್ಲ ನನಗೆ ಭವಿಷ್ಯ ತಿಳಿಯಬೇಕು ಎಂದಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಏನು ತಿಳಿಯಬೇಕೆಂದು, ನಿಮ್ಮ ಭವಿಷ್ಯ ತಿಳಿಯಬೇಕೆಂದು ನೀವು ಕಳಿಸಿದ ಕೂಡಲೇ ನಿಮಗೆ ಮೆಸೇಜ್ ಬರುತ್ತದೆ. ಈ ರೀತಿ ಮಾಡಿದರೆ ನಿಮ್ಮ ಭವಿಷ್ಯ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಮುಂದೇನು ನಡೆಯಬಹುದು ಎಂಬುದನ್ನು ತಿಳಿಯಲು ಸಾಧ್ಯ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಈಗಲೇ ವಾಟ್ಸಪ್ ಮೆಸೇಜ್ ಮಾಡಿ. ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗೆ ಮಾತ್ರ. ಇದಂಥ ವಿಚಾರಗಳಲ್ಲಿ ನಂಬಿಕೆ ಇಲ್ಲದಿದ್ದವರು, ಆಸಕ್ತಿ ಇಲ್ಲದಿದ್ದವರು ಖಂಡಿತವಾಗಲೂ ಈ ವಿಡಿಯೋವನ್ನು ನೋಡುವ ಅವಶ್ಯಕತೆ ಇಲ್ಲ. ಯಾರಿಗೆ ಭವಿಷ್ಯ ತಿಳಿಯಬೇಕು, ನನ್ನ ಭವಿಷ್ಯ ಹೇಗಿರಬೇಕೆಂದು ಗೊತ್ತಿರಬೇಕು ಅಂಥವರಿಗಾಗಿ ಮಾತ್ರ ಈ ಕಾರ್ಯಕ್ರಮ ಎಂಬುದನ್ನು ಮರೆಯಬೇಡಿ. ಯಾವುದೇ ಒಂದೇ ರೇಖೆ ನೋಡಿ ಅಥವಾ ಅದರ ಪಕ್ಕದಲ್ಲಿರುವ ಇನ್ನೊಂದು ರೇಖೆ ನೋಡಿ ನೀವು ಭವಿಷ್ಯವನ್ನು ಹೇಳಲು ಸಾಧ್ಯವಿಲ್ಲ. ನಾವು ಇದರಲ್ಲಿ ಹೇಳುವಂತಹ ಆ ಚಿಹ್ನೆ ಏನು ಎಂಬುದನ್ನು ಮಾತ್ರ ನೀವು ಅರ್ಥ ಮಾಡಿಕೊಳ್ಳಿ. ಆ ಚಿಹ್ನೆಯ ನಿಮಗೆ ಅದೃಷ್ಟ ಬರಬೇಕಾದರೆ ಹಸ್ತದಲ್ಲಿ ಬೇರೆ ರೀತಿಯ ಒಳ್ಳೆಯ ಫಲಗಳೂ ಇರಬೇಕಾಗುತ್ತದೆ. ಇಲ್ಲದಿದ್ದರೆ ನೀವು ಅಂದುಕೊಂಡ ಹಾಗೆ ನಿಮ್ಮ ಜೀವನದಲ್ಲಿ ಏನು ನಡೆಯುವುದಿಲ್ಲ. ಅಂದರೆ ನಾವು ಇಲ್ಲಿ ಹೇಳುವ ಚಿಹ್ನೆಗಳು ಅದು ಆ ಚಿಹ್ನೆಯ ಬಗ್ಗೆ ಮಾತ್ರ. ಆದರೆ ಆ ಚಿಹ್ನೆಗೆ ದೋಷವಾಗಿ ಪರಿಣಮಿಸುವ ಬೇರೆ ಚಿಹ್ನೆಗಳಿದ್ದರೆ ಅದನ್ನು ಸಹ ನೀವು ತಿಳಿದುಕೊಳ್ಳಲು ನಮ್ಮ ಈ ಕಾರ್ಯಕ್ರಮವನ್ನು ರೆಗ್ಯುಲರ್ ಆಗಿ ನೋಡ್ತಾ ಇರಬೇಕಾಗುತ್ತದೆ. ಈಗ ನೋಡಿ, ನಾನು ಹೇಳ್ತಿರುವುದು ಯಾರು ಯಾರಿಗೆ ಅದೃಷ್ಟ ಒಲಿದು ಬರುತ್ತದೆ ಎಂಬುದನ್ನು ತಿಳಿಯಬೇಕಾದರೆ ಹೆಬ್ಬೆರಳ ಕೆಳಗೆ ನೋಡಿ, ಇಲ್ಲಿ ಒಂದು ರೇಖೆ ಹೆಬ್ಬೆರಳು, ಇದು ಮೊದಲನೇಗಿನ್ನೂ ಎರಡನೇಗಿನ್ನೂ ಅಂದರೆ ನೋಡಿ, ಇಲ್ಲಿ ಹೀಗೆ ಒಂದು ರಿಂಗ್ ಇದ್ದರೆ, ಹೀಗೆ ಒಂದು ಅದು ಸರಿಯಾಗಿ ಕಾಣುವಂತಿದ್ದರೆ, ಹೀಗೆ ಒಂದು ರಿಂಗ್ ಥರ ಒಂದು ರೇಖೆ, ಯಾವುದು ಹೆಬ್ಬೆರಳ ಕೆಳಗೆ, ಹೆಬ್ಬೆರಳ ಕೆಳಗೆ ಹೀಗೊಂದು ರೇಖೆ ಇರಬೇಕು. ಇವರಿಗೆ ಶಾಶ್ವತವಾದ ರೀತಿಯಲ್ಲಿ ಆದಾಯ ಬರುತ್ತದೆ. ಇಂಥ ರೇಖೆ ಚೆನ್ನಾಗಿದ್ದು ಕಾಣುವಂತೆ, ಎದ್ದು ಕಾಣುವಂತೆ, ಪೂರ್ಣ ಅಂದರೆ ಬೆರಳಿನ ಪೂರ್ಣವಾಗಿರಬೇಕು. ಅದು ಬೆರಳಲ್ಲಿ ಇಲ್ಲಿ ಕಟ್ಟಾಗಿರಬಾರ್ದು, ಹೀಗೆ ರೌಂಡಾಗಿ ಬಂದಿರಬೇಕು. ಅಂಥವರಿಗೆ ನಿರಂತರವಾದ ಆದಾಯ, ನಿರಂತರವಾದ ಆದಾಯವಿರುತ್ತದೆ. ಅವರ ಚಂದ್ರಪರ್ವದಿಂದ, ಅವರ ಈ ರೀತಿ ಚಂದ್ರಪರ್ವದಿಂದ ಅವರ ಭಾಗ್ಯರೇಖೆ, ಇದು ನಿಮಗೆ ಗೊತ್ತಿದೆ, ಇದು ಭಾಗ್ಯರೇಖೆ, ಭಾಗ್ಯರೇಖೆಯು ಬಂದಿದ್ದರೆ ಅವರಿಗೆ ಹೊರದೇಶದಿಂದಲೂ ಆದಾಯ ಬರುವಂತಹ ಸಾಧ್ಯತೆ ಇದೆ. ಹೊರದೇಶದಿಂದ ಆದಾಯ ಬರುವಂತಹ ಸಾಧ್ಯತೆ ಇದೆ ಎಂಬುದನ್ನು ತಿಳಿದುಕೊಳ್ಳಿ. ಹಾಗೆಯೇ ಈ ಜನರಿಗೆ ಈ ರೀತಿಯಲ್ಲಿ ಇದು ಈ ಗೆರೆ ಎದ್ದು ಕಾಣುವಂತಿರಬೇಕು. ಎದ್ದು ಕಾಣುವಂತಿದ್ದಾಗ ಮಾತ್ರ ಅದರ ಫಲ. ಅದು ಕಟ್ಟಾಗಿದ್ದರೆ ಅದರ ಫಲ ಇರೋದಿಲ್ಲ. ರೌಂಡಾಗಿ ಅದರ ಮೇಲೆ ಯಾವ ಚಿಹ್ನೆಯೂ ಇರಬಾರ್ದು. ಹಾಗೆ ಒಂದು ರೇಖೆ ಪೂರ್ಣವಾಗಿ ಬಂದಿದ್ದರೆ, ಕೆಲವರು ಇಲ್ಲಿಗೆ ಹೋಗಿರುತ್ತೆ, ಇಲ್ಲಿಗೆ ಹೋಗಿರುತ್ತೆ, ಇನ್ನು ಕೆಲವರದು ಇಲ್ಲಿಂದ ಇಲ್ಲಿ ಬಂದು ಇಲ್ಲಿ ಕಟ್ಟಾಗಿರುತ್ತೆ. ಅದಾಗಿದ್ದಾಗ ಅದರ ಫಲ ದೊರೆಯುವುದಿಲ್ಲ ಎಂಬುದನ್ನು ನೆನಪಿನಲ್ಲಿಟ್ಟುಕೋಬೇಕು. ಅಂದರೆ ಇದು ಕರೆಕ್ಟಾಗಿ ಆ ರೇಖೆ ಇದ್ದಾಗ ಮಾತ್ರ ಅವರಿಗೆ ಮಾತ್ರ ಅಂತಹ ಫಲ ದೊರೆಯುತ್ತದೆ. ಅಂದರೆ ಅವರು ಕೋಟ್ಯಾಧೀಶರಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈಗ ಇವರು ಭವಿಷ್ಯದಲ್ಲಿ ಶ್ರೀಮಂತರಾಗುವಂತಹ ಭಾಗ್ಯರೇಖೆ ನೋಡಿ, ಈ ಭಾಗ್ಯರೇಖೆ ಇದೆ, ಈ ಭಾಗ್ಯರೇಖೆ ಚಂದ್ರಪರ್ವದಿಂದ ಬಂದು ಇಲ್ಲಿ ಎರಡಾಗಿ ಕೊನೆ ಕವಲೊಡೆದಿರುತ್ತದೆ, ಎರಡಾಗಿ ಕವಲೊಡೆದಿರುತ್ತೆ. ಅಂದರೆ ಶನಿ ಪರ್ವದಲ್ಲಿ ಎರಡಾಗಿ ಕವಲೊಡೆದಿದ್ದು ಮತ್ತು ಶನಿ ಬೆರಳುಗಳು ಸೇರುವ ನೋಡಿ, ಇಲ್ಲಿಂದ ಇಲ್ಲೊಂದು ರೇಖೆ, ಇಲ್ಲಿಂದ ನಾನು ಇದನ್ನ ಬಗ್ಗೆ ಹೇಳಿದ್ದೇನೆ, ಇದನ್ನು ಶುಕ್ರವಲಯ ಅಂತ ಹೇಳ್ತೀವಿ. ಶುಕ್ರವಲಯ ರೇಖೆ, ಶುಕ್ರವಲಯ ರೇಖೆ ಹೀಗೆ ಬಂದಿದ್ದು ಶುಕ್ರವಲಯ ರೇಖೆ ಮತ್ತು ಬುಧ ಪರ್ವದಲ್ಲಿ, ಈ ಬುಧ ಪರ್ವ ನಿಮ್ಗೆ ಗೊತ್ತು, ಕಿರುಬೆರಳ ಕೆಳಗಿರುವುದು ಬುಧ ರೇಖೆ. ಇಲ್ಲಿ ಈಗೊಂದು ಹೊಳೆಯುವ ನಕ್ಷತ್ರ ಚಿಹ್ನೆ ಇದ್ದಾಗ, ಅಂದರೆ ಚಂದ್ರಪರ್ವದಿಂದ ಹೊರಟಂತಹ ಭಾಗ್ಯರೇಖೆ ಶನಿ ಪರ್ವದಲ್ಲಿ ಎರಡಾಗಿ ಕವಲೊಡೆಯುತ್ತದೆ ಹಾಗೂ ಸೂರ್ಯ ಬೆರಳಿನ ಪಕ್ಕದಿಂದ ಶನಿ ಬೆರಳ ಕೊನೆಯವರೆಗೆ ಒಂದು ರೇಖೆ, ಅಂದರೆ ಶುಕ್ರವಲಯ ರೇಖೆ. ಇದನ್ನು ಶುಕ್ರವಲಯ ರೇಖೆ ಅಂತೀವಿ. ಶುಕ್ರವಲಯ ರೇಖೆಯು ಇದ್ದು ಬುಧ ಪರ್ವದಲ್ಲಿ ಹೊಳೆಯುವಂಥ ಒಂದು ನಕ್ಷತ್ರವು ಇದ್ದರೆ ಇವರು ಭವಿಷ್ಯದಲ್ಲಿ, ಅಂದರೆ ಮುಂದೆ ಅವರ ಜೀವನದಲ್ಲಿ ಅವರು ಧನಿಕರಾಗಿ ಕೋಟ್ಯಾಧೀಶರಾಗುತ್ತಾರೆ ಎಂಬುದರ ಸೂಚನೆ. ಅಂದರೆ ಈಗ ಈ ರೇಖೆ ಹೀಗಿರಬೇಕು, ಹೀಗೆ ಶುಕ್ರವಲಯ ಇರಬೇಕು, ಇಲ್ಲಿ ಒಂದು ನಕ್ಷತ್ರ, ಅವರು ಮುಂದೆ ಕೋಟ್ಯಾಧೀಶರಾಗುತ್ತಾರೆ. ಸುಮಾರು 45-50 ವರ್ಷ ದಾಟಿದ ಮೇಲಾದರೂ ಅವರು ಕೋಟ್ಯಾಧೀಶರಾಗುವಂಥ ಸಾಧ್ಯತೆ ಇದೆ. ಇಲ್ಲದಿದ್ದರೂ ಅವರು ಶ್ರೀಮಂತರಾಗುವಂಥದ್ದು ಗ್ಯಾರಂಟಿ. ಇನ್ನು ನಿಮಗೆ ಗೊತ್ತಿದೆ ಮನಿ ಟ್ರಯಾಂಗಲ್. ಮನಿ ಟ್ರಯಾಂಗಲ್ ಹೆಂಗಾಗುತ್ತದೆ? ಮನಿ ಟ್ರಯಾಂಗಲ್ಲು ನಿಮ್ಗೆ ಗೊತ್ತಿದೆ, ಮನಿ ಟ್ರಯಾಂಗಲ್ ಆಗೋದು. ಈಗ ಇದು ನಮ್ಮ ಭಾಗ್ಯರೇಖೆ, ಇಲ್ಲಿಂದ ನಮ್ಮ ಆರೋಗ್ಯ ರೇಖೆ. ಇಲ್ಲಿ ನೋಡಿ, ಇದು ಮನಿ ಟ್ರಯಾಂಗಲ್. ಈ ಮನಿ ಟ್ರಯಾಂಗಲ್ ಇನ್ನೂ ಈ ಕಡೆ ಆದರೆ ಹೇಗೆ ಹೆಚ್ಚು ಕಡಿಮೆ ನಮ್ಮ ಕೈಯ ಮಧ್ಯದಲ್ಲಿ ಬರಬೇಕು, ಮಧ್ಯಭಾಗದಲ್ಲಿ. ಅಂದರೆ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ನೋಡಿ, ಈಗೊಂದು ಟ್ರಯಾಂಗಲ್ ಬಂದರೆ ಆ ಟ್ರಯಾಂಗಲ್ಲು, ಈ ಟ್ರಯಾಂಗಲ್ಲು ಚೆನ್ನಾಗಿದ್ದರೆ ಅದು ಎಷ್ಟು ದೊಡ್ಡದಾಗಿರುತ್ತದೋ, ಇದರೊಳಗೆ ಯಾವುದೇ ಬೇರೆ ಯಾವುದೇ ಒಂದು ರೇಖೆಯಾಗಲಿ ದೋಷ ಫಲದ ಚಿಹ್ನೆಗಳಾಗಲಿ ಇರಕೂಡದು, ಅಥವಾ ಅಡ್ಡ ರೇಖೆಗಳಿರಬಾರದು. ಇದರೊಳಗೆ ಅಡ್ಡ ರೇಖೆಗಳು ಯಾವುದಿರಬಾರದು. ಇದು ಎಷ್ಟು ವಿಶಾಲವಾಗಿರುತ್ತೋ ಹಾಗೆ ಅವರ ಧನದ ಸ್ಥಿತಿ, ಅಂದರೆ ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತಾ ಹೋಗುತ್ತದೆ. ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತದೆ, ಅವರು ಮುಂದೆ ಶ್ರೀಮಂತರಾಗುತ್ತಾರೆ ಎಂಬುದರ ಸೂಚನೆ. ಅಂದರೆ ಜ್ಞಾನರೇಖೆ, ಈ ಆಯುಷ್ ಭಾಗ್ಯರೇಖೆ, ಈ ಆರೋಗ್ಯ ರೇಖೆ, ಈ ಸೇರಿದಂತಹ ಇಲ್ಲಿ ಬರುವಂತಹ ಒಂದು ಟ್ರಯಾಂಗಲ್. ಆ ಟ್ರಯಾಂಗಲಲ್ಲಿ ಅವರು ಹಣವಂತರಾಗುತ್ತಾರೆ, ಶ್ರೀಮಂತರಾಗುತ್ತಾರೆ, ಕೊನೆಗೆ ಕೋಟ್ಯಾಧೀಶರಾಗುತ್ತಾರೆ ಎಂಬುದರ ಸೂಚನೆ. ಮುಂದೆ ಅವರು ಆಗ್ತಾರೆ. ಟ್ರಯಾಂಗಲ್ ಆಗಿರಬೇಕು. ಅದು ಎಷ್ಟು ವಿಶಾಲವಾಗಿರುತ್ತೋ, ಎಷ್ಟು ದೊಡ್ಡದಿರುತ್ತೋ, ಕೆಲವರಿಗೆ ಇಲ್ಲಿವರೆಗೂ ಇರ್ಬೋದು, ಇನ್ನು ಕೆಲವರಿಗೆ ಇಲ್ಲಿವರೆಗೂ ಇರ್ಬೋದು. ಹೀಗೆ ಅದರಲ್ಲಿ ಮಧ್ಯದಲ್ಲಿ ಯಾವುದೇ ದೋಷ ಫಲದ ಚಿಹ್ನೆಗಳು ಆಗಲಿ ಅಡ್ಡಗೆರೆಗಳಾಗಲಿ ಇರಕೂಡದು. ಅಂಥವರು ಅವರು ಮುಂದೆ ಕೋಟ್ಯಾಧೀಶರಾಗುವಂತಹ ಸಾಧ್ಯತೆ ಇದೆ. ಅಂದರೆ ಇದು ಅಗಲ ಜಾಸ್ತಿ ಆದಷ್ಟು ನೋಡಿ, ಇಲ್ಲಿಂದ ಇಲ್ಲಿ ಬಂದರೆ ಈಗ ಇದು ಜಾಸ್ತಿ ಆಗುತ್ತೆ, ಹೀಗೆ ವಿಶಾಲವಾಗಿರುತ್ತದೆ ಎಂಬುದರ ಸೂಚನೆ. ಆವಾಗ ಇದರ ಮಧ್ಯದಲ್ಲಿ ಯಾವುದೇ ಗೆರೆಗಳು ಬಂದಿರಕೂಡದು. ಬಂದಿದ್ದರೆ ಅದರ ಫಲ ಕಡಿಮೆಯಾಗುತ್ತಾ ಹೋಗುತ್ತದೆ. ಈಗ ನೋಡಿ, ಇಷ್ಟು ಆಗಿರುತ್ತದೆ. ಹೀಗಿದ್ದಾಗಲೂ ಅವರಿಗೆ ಹೆಚ್ಚಿನ ಶ್ರೀಮಂತರು ಕೋಟ್ಯಾಧೀಶರಾಗುವಂತಹ ಸಾಧ್ಯತೆ ಇದೆ. ಇನ್ನು ನಾವು ಇದನ್ನೆಲ್ಲ ನೋಡಿದು. ಈಗ ನೋಡಿ, ಈ ರೇಖೆಗಳನ್ನೆಲ್ಲ ಅಳಿಸೋಣ. ಅಳಿಸಿದ ಮೇಲೆ ಮುಂದಿನ ವಿಚಾರ ಅಂದರೆ ಹೀಗೆ. ಈಗ ಈ ರೇಖೆಗಳನ್ನು ನೋಡೋಣ. ಈಗ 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 ನಾವು ಇದರ ಬಗ್ಗೆ ನೋಡೋಣ. ಈಗ ನೋಡಿ, ಈಗ ಇದನ್ನು ನಾವು ಬುಧ ರೇಖೆ ಅಥವಾ ಆರೋಗ್ಯ ರೇಖೆ ಅಂತೇವೆ. ಹೀಗೆ ಒಂದು ರೇಖೆ ಹೋಗಿರುತ್ತೆ. ಕೆಲವರಲ್ಲಿ ಮಬ್ಬಾಗಿರುತ್ತೆ, ಇನ್ನು ಕೆಲವರು ಎದ್ದು ಕಾಣಿಸುವಂತಿರುತ್ತದೆ. ಅದನ್ನು ಬುಧ ರೇಖೆ ಅಂತೀವಿ. ಅದರಿಂದ ಒಂದು ಶಾಖಾ ರೇಖೆ ಹೀಗೆ ಗುರು ಸೂರ್ಯ ಪರ್ವಕ್ಕೆ ಹೋಗಿರುತ್ತೆ. ಇದು ಸೂರ್ಯ ಪರ್ವಕ್ಕೆ ಒಂದು ರೇಖೆ ಹೋಗಿರುತ್ತದೆ. ಬುಧ ಪರ್ವದ ಒಂದು ಶಾಖಾ ರೇಖೆ ಸೂರ್ಯ ಪರ್ವಕ್ಕೆ ಇವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹೀಗೆ ಇದ್ದರೆ, ಒಂದು ರೇಖೆ ಹೀಗಿದ್ದರೆ ಅವರು ವ್ಯಾಪಾರ ವ್ಯವಹಾರದಿಂದ ಧನಿಕರಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಇವರು ಗಾರ್ಮೆಂಟ್ಸ್ ಅಂದರೆ ಬಟ್ಟೆ ವ್ಯಾಪಾರ, ಬಟ್ಟೆ ವ್ಯವಹಾರ, ಗಾರ್ಮೆಂಟ್ಸ್ ಇಲ್ಲವೇ ಚಿನ್ನದ ವ್ಯಾಪಾರ, ಒಡವೆ, ಚಿನ್ನದ ಒಡವೆಗಳ ವ್ಯಾಪಾರ ಮುಂತಾದವುಗಳನ್ನು ಮಾಡಿದರೆ ಹೆಚ್ಚು ಹೆಚ್ಚು ಹಣ ಸಂಪಾದನೆಯಾಗುತ್ತದೆ. ಅವರ ಜೀವನದಲ್ಲಿ ಅವರು ಕೋಟ್ಯಾಧೀಶರಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಇಂತಹ ಚಿಹ್ನೆ ಇದ್ದವರು ಕೋಟ್ಯಾಧೀಶರಾಗ್ತಾರೆ. ಅದು ಚಿನ್ನ ಅಥವಾ ಬಟ್ಟೆಯ ವ್ಯವಹಾರದಿಂದ, ವ್ಯಾಪಾರದಿಂದ ಅಥವಾ ವ್ಯವಹಾರದಿಂದ ಅವರು ಧನಿಕರಾಗುತ್ತಾರೆ ಎಂಬುದರ ಸೂಚನೆಯಾಗಿದೆ. ಇನ್ನು ನಮಗೆ ಸೂರ್ಯ ಬೆರಳು, ಸೂರ್ಯ ಚಿಹ್ನೆ ಎಲ್ಲ ಗೊತ್ತಿದೆ ನಿಮಗೆ. ಸೂರ್ಯ ಬೆರಳು, ಸೂರ್ಯ ಚಿಹ್ನೆ, ಇದು ಸೂರ್ಯ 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 ಬೆರಳು, ಅದರ ಕೆಳಗೆ ಸೂರ್ಯ ಪರ್ವ, ಆ ಪರ್ವದಲ್ಲಿರುವುದೇ ಸೂರ್ಯ ಸೂರ್ಯ ಸೂರ್ಯರೇಖೆ. ಸೂರ್ಯರೇಖೆ ಹೀಗೆ ತ್ರಿಶೂಲಾಕೃತಿಯಲ್ಲಿ ಕೊನೆಗೊಂಡಿದ್ದಾರೆ. ಅಂದರೆ ಸೂರ್ಯಪರ್ವದಲ್ಲಿ ತ್ರಿಶೂಲಾಕೃತಿಯಲ್ಲಿ ಹೀಗೆ ತ್ರಿಶೂಲಾಕೃತಿಯಲ್ಲಿ ಕೊನೆಗೊಂಡಿದ್ದರೆ, ಯಾವುದು ಸೂರ್ಯರೇಖೆ ತ್ರಿಶೂಲಾಕೃತಿಯಲ್ಲಿ ಕೊನೆಗೊಂಡಿದ್ದರೆ ಅವರಿಗೆ ಉತ್ತಮ ಆದಾಯ ಬರುತ್ತದೆ. ಇವರು ಉತ್ತಮ ಆದಾಯವನ್ನು ಸಂಪಾದನೆ ಮಾಡಿ ಅವರ ಮಕ್ಕಳಲ್ಲಿ ಒಬ್ಬರು ವಿದೇಶಕ್ಕೆ ಹೋಗಿ ಅಲ್ಲಿ ಕಲಿತು ಅಲ್ಲಿಯೇ ಕೆಲಸಕ್ಕೆ ಸೇರಿ ಹೆಚ್ಚಿನ ಧನ ಸಂಪಾದನೆ ಮಾಡಿ ಇವರು ಕೋಟ್ಯಾಧೀಶರಾಗುವಂತಹ ಸಾಧ್ಯತೆ ಇದೆ ಎಂಬುದು ಇದರ ಸೂಚನೆ. ಅಂದರೆ ಇದು ಒಂದು ರೀತಿಯಲ್ಲಿ ಉತ್ತಮವಾದಂತಹ ಚಿಹ್ನೆ. ಇದು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವುದು. ಅವರ ಮಕ್ಕಳಲ್ಲಿ ಒಬ್ಬರು ವಿದೇಶಕ್ಕೆ ಹೋಗಿ ಕಲಿತು ಅಲ್ಲಿಯೇ ಕೆಲಸ ಮಾಡಿ ಹೆಚ್ಚಿನ ಧನ ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆ. ಇನ್ನೊಂದು ನಾನು ಹೇಳೋದು, ಇದೆಲ್ಲವೂ ನಮ್ಮ ಹಣ ಸಂಪಾದನೆ ಮಾಡುವಂತಹ ಒಂದೊಂದು ಚಿಹ್ನೆಗಳು, ಮುಂದೆ ಇವರು ಕೋಟ್ಯಾಧೀಶರಾಗುವಂತಹ ಚಿಹ್ನೆಗಳು. ಒಂದು ವೇಳೆ ನಿಮ್ಮ ಬುಧರೇಖೆಯಲ್ಲಿ, ನಿಮಗೂ ನಾನು ಮೊದಲೇ ಹೇಳಿದೆ ಬುಧರೇಖೆ ಇದು ಅಂತ. ಬುಧರೇಖೆಯಲ್ಲಿ ಅಂದರೆ ಆರೋಗ್ಯ ರೇಖೆಯನ್ನು ನಾವು ಬುಧರೇಖೆ ಅಂತಲೂ ಹೇಳ್ತೇವೆ. ಇದರಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ, ಬುಧರೇಖೆಯ ಮೇಲೆ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಇವರು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಸಮಸ್ಯೆಗಳು ಎದುರಾಗಬಹುದು, ಆರೋಗ್ಯದಲ್ಲಿ ಸಮಸ್ಯೆಗಳು ಎದುರಾಗಬಹುದು, ತುಂಬ ನಷ್ಟಗಳನ್ನು ಅನುಭವಿಸ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆಯಾಗಿ ಇವರು ಹಲವು ರೀತಿಯ ಆಪರೇಷನ್ಗಳಿಗೆ ಒಳಗಾಗುವಂಥ ಸ್ಥಿತಿಯೂ ಇದೆ. ಅಂದರೆ ಆಪರೇಷನ್ ಮಾಡಿಸ್ಕೊಳ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗಾದರೆ ಅವರಿಗೆ ಮಕ್ಕಳಾಗುವಂಥ ಸಮಸ್ಯೆ ಎದುರಾಗಬಹುದು, ಮಕ್ಕಳಾಗದಂತಹ ಸಮಸ್ಯೆ ಎದುರಾಗಬಹುದು, ಅಥವಾ ಮಕ್ಕಳಾದರೂ ಹೆರಿಗೆಯ ಸಮಯದಲ್ಲಿ ಹೆಚ್ಚಿನ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಅಂದರೆ ಗಂಡಸರಿಗಾದರೆ ಈ ರೇಖೆಯಲ್ಲಿ, ಅಂದರೆ ಈ ಆರೋಗ್ಯ, ಈ ಜ್ಞಾನರೇಖೆಯಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದರೆ, ಜ್ಞಾನರೇಖೆಯಲ್ಲಿ ಏನಾದರೂ ಸಮಸ್ಯೆ ಕಂಡರೆ ಅವರಿಗೆ ತಲೆಗೆ ಸಂಬಂಧಿಸಿದಂತಹ ರೋಗ ಬರುವ ಸಾಧ್ಯತೆ ಇರುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ಹೀಗೆ ಹಲವು ರೀತಿಯಲ್ಲಿ ನಾವು ಧನಿಕರಾಗುವಂತಹ ಸ್ಥಿತಿ ಬರಬಹುದು, ಕೋಟ್ಯಾಧೀಶರಾಗಬಹುದು, ಅದರ ಸೂಚನೆ ಹಸ್ತದಲ್ಲಿರುತ್ತದೆ. ಮತ್ತು ಕೆಲವರಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರುವಂತಹ, ಆರೋಗ್ಯ ಕೆಡುವಂತಹ ಸಾಧ್ಯತೆಯ ಚಿಹ್ನೆಗಳು ಹಸ್ತದಲ್ಲಿದೆ. ಅವೆಲ್ಲವನ್ನೂ ನೋಡಿ ತಿಳಿದುಕೊಳ್ಳಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇದರಲ್ಲಿ ನಂಬಿಕೆ, ಆಸಕ್ತಿ ಇದ್ದವರಿಗಾಗಿ ಮಾತ್ರ ಇದು ಎಂಬುದನ್ನು ಮರೆಯಬೇಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿದಾಗ ಮಾತ್ರ ನಿಮಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿಯಲು ಸಾಧ್ಯ. ಹಾಗೆಯೇ ನೀವು ಕೊಡುವ ನಿಮ್ಮ ಲೈಕ್ ಮತ್ತು ಶೇರ್ ಮಾಡುವುದರಿಂದ ನಮಗೆ ಬಲ ಬಂದಂಗೆ ಆಗುತ್ತದೆ. ನಮಗೆ ಇನ್ನೂ ಉತ್ತಮವಾದಂಥ ವಿಡಿಯೋಗಳನ್ನು ತಯಾರಿಸಲು ಸಾಧ್ಯವಾಗುತ್ತದೆ. ಯಾರಿಗಾದರೂ ಭವಿಷ್ಯ ತಿಳಿಯಬೇಕು, ನಿಮ್ಮ ಭವಿಷ್ಯ ತಿಳಿಯಲು ಏನು ಮಾಡಲಿ ಎಂಬುದನ್ನು ಯೋಚಿಸುವ ಜನರಿಗೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ನಾನು ಏನು ಮಾಡಿದರೆ ನಿಮ್ಮ ಭವಿಷ್ಯ ನೀವು ಮನೆಯಲ್ಲೇ ಕುಳಿತುಕೊಂಡು, ನೀವೇನು ನಮ್ಮ ಬಳಿಗೆ ಬರಬೇಕಾಗಿಲ್ಲ, ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಭವಿಷ್ಯವನ್ನು ಮೊಬೈಲ್ನಲ್ಲೇ ತಿಳಿದುಕೊಂಡು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ ಎಂಬುದನ್ನು ತಿಳಿದು ಅದರಂತೆ ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡಾಗ ನೀವು ಜೀವನದಲ್ಲಿ ಸುಖವಾಗಿರಲು ಸಾಧ್ಯ, ಸಂತೋಷವಾಗಿರಲು ಸಾಧ್ಯ. ಇಂತಹ ಹಲವಾರು ವಿಚಾರಗಳಿವೆ. ಇಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.